ಇಳಿ ವಯಸ್ಸಿನಲ್ಲಿ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಕಾಲ ಕಳಿಬೇಕಿದ್ದ ವೃದ್ಧಿಯೊಬ್ಬರು ಮಕ್ಕಳ ನಿರ್ಲಕ್ಷ್ಯಕ್ಕೆ ಒಳಗಾಗಿ ನೋವಿನೊಂದಿಗೆ ದಿನದೂಡ್ತಿರುವ ಮನಕಲಕುವ ಘಟನೆಯೊಂದು ಬೆಳಕಿಗೆ ಬಂದಿದ್ದು, ಗ್ರಾಮಸ್ಥರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಮಮತಾ ಎಂ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ವೃದ್ಧೆಗೆ ಸಾಂತ್ವನ ಹೇಳಿದ್ದಾರೆ. ಬೇಲೂರು ತಾಲೂಕಿನ ಬೊಮ್ಮಯ್ಯನಹಳ್ಳಿ ಗ್ರಾಮದ ಹೊನ್ನಮ್ಮ ಹನುಮೇಗೌಡ ಎಂಬ ವೃದ್ಧೆ ಮಕ್ಕಳ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಗುಡಿಸಲೊಂದರಲ್ಲಿ ಹೊತ್ತಿನ ಅನ್ನಕ್ಕಾಗಿ ಪರದಾಡುವ ಸ್ಥಿತಿಯಲ್ಲಿದ್ದಾರೆ. ಆಕೆಯ ಹೆಸರಿನಲ್ಲಿದ್ದ ಆಸ್ತಿಯನ್ನ ತಮ್ಮಿಬ್ಬರು ಮಕ್ಕಳು ಪಡೆದು ತಾಯಿಯನ್ನ ಸಾಕುವಲ್ಲಿ ಹಿಂಜರಿದು ಎಲ್ಲ ವಿಚಾರದಲ್ಲೂ ಈ ವೃದ್ಧಿಯದ್ದೇ ತಪ್ಪೆಂದು ಬಿಂಬಿಸಿ ಬೇರೆಡೆ ವಾಸವಿದ್ದಾರೆ ಅಂತ ಗ್ರಾಮಸ್ಥರು ದೂರು ಸಲ್ಲಿಸಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ ತಹಶೀಲ್ದಾರ್ ಮಮತಾ ಎಂ ವೃದ್ಧೆಯ ಸ್ಥಿತಿಗೆ ಕಾರಣರಾದ ಆಕೆಯ ಮಕ್ಕಳನ್ನ ಕರೆಸಿ ತರಾಟೆಗೆ ತೆಗೆದುಕೊಂಡ್ರು. ಇಳಿ ವಯಸ್ಸಿನ ತಾಯಿಗೆ ನೆರವಾಗದೇ ಇರೋದು ಶಿಕ್ಷೆಗೆ ಒಳಪಡಿಸಲು ಕಾನೂನಿನಲ್ಲಿ ಅವಕಾಶ ಇದೆ. ಮಕ್ಕಳಿಗಾಗಿ ಜೀವನವನ್ನೇ ತ್ಯಾಗ ಮಾಡಿದ ತಾಯಿಯನ್ನ ನಿರ್ಲಕ್ಷ್ಯ ಮಾಡಲು ಹೇಗೆ ಮನಸ್ಸು ಬರ್ತದೆ ಅಂತ ವಾಗ್ದಾಳಿ ನಡೆಸಿ, ಸಮಾಜದಲ್ಲಿ ಹೆಣ್ಣಿಗೆ ವಿಶೇಷ ಸ್ಥಾನವಿದೆ. ತನ್ನ ಮಕ್ಕಳು ಸುಖವಾಗಿರಲಿ ಅಂತ ಜೀವನವಿಡೀ ಶ್ರಮಿಸುವ ಯಾವ ತಾಯಿಗೂ ಇಂತಹ ಸ್ಥಿತಿ ಬರಬಾರದು. ಕೊನೆಗಳಿಗೆಯಲ್ಲಿ ಸಂತೋಷದಿಂದ ನೆಮ್ಮದಿಯಾಗಿ ಜೀವ ಬಿಟ್ಟರೆ ಅದೇ ಮಕ್ಕಳಿಗೆ ಆಶೀರ್ವಾದ ಎಂಬುದನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಬೇಕು ಎಂದ ಅವರು, ವೃದ್ಧೆಗೆ ಸರ್ಕಾರದಿಂದ ದೊರಕಿಸಬಹುದಾದ ಪಿಂಚಣಿ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಸೌಲಭ್ಯದ ಬಗ್ಗೆ ಗಮನ ಹರಿಸುವಂತೆ ಕಂದಾಯ ಇಲಾಖೆಯ ಅಧಿಕಾರಿಗಳಿಗೆ ಹಾಗೂ ವೃದ್ಧೆಯ ಯೋಗಕ್ಷೇಮ ವಿಚಾರಿಸುವಂತೆ ಮಕ್ಕಳು ಮತ್ತು ಮಹಿಳಾ ಕಲ್ಯಾಣ ಇಲಾಖೆಗೆ ಸೂಚನೆ ಕೊಟ್ಟಿದ್ದಾರೆ. Chandan, N K S T V four, Hassan.
ಅಲ್ವಂತೆ ನಿಮ್ಮನ್ನ.
ಕೇಳಿಸಲ್ಲ, ಕಿವಿ ಕೇಳಿಸಲ್ಲ.
ಏನೆಂದ್ರೆ ಹೇಳಿ, ನಂಗೆ ಕೇಳ್ತಾ ಇಲ್ಲ, ಏನ ಗೊತ್ತಾಗ್ತಿಲ್ಲ.
ಊಟ ಮಾಡಿದ್ರಾ?
ಹ್ಞೂ.
ಏನ್ ಊಟ ಮಾಡಿದ್ರಿ?
ಅನ್ನ.
ಯಾರು ಕೊಟ್ಟಿದ್ದು?
ಅವ್ರಿಗೆ ಕೊಡೋದು.
ನೋಡ್ಕೋತಾರ ಅವರು ನಿಮ್ಮನ್ನ?
ಕೊಟ್ಟದ್ದು.
ನೋಡ್ಕೋತಾರ ಅವರು ನಿಮ್ಮನ್ನ?
ಹ್ಞೂ.
ರಸ್ತೆಲೆಲ್ಲ ಯಾಕೆ ಕುತ್ಕೋತೀರಾ ಮತ್ತೆ?
ಏನು ಮಾ ಒಂದೊಂದು ದಿನ ಕೊಡ್ತಾರೆ, ಒಂದೊಂದು ದಿನ ಜಗಳ ಮಾಡ್ಕೊಂಡು ಒಂದೊಂದು ದಿನ ಕೊಟ್ಟರು. ಜಗಳ ಮಾಡ್ತಾಳೆ, ಅವು ಕೊಡ್ತಾಳೆ.
ಏನ್ ಮಾಡ್ತೀರಾ ಊಟ ಕೊಡ್ಲಿಲ್ಲ ಅಂದ್ರೆ ಅವರು? ಅವ್ರು ಊಟ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಜಗಳ ಮಾಡ್ತಾಳೆ. ಇವತ್ತು. ಹಾಂ.
ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಅಂತ?
ಎಲ್ಲಿಗೆ ಹೋಗ್ತೀಯಾ?
ಏನು ಏನು ಇವತ್ತು ಯಾರ ಮನೆಗೆ ಹೋಗಲ್ಲ.
ಊಟ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತೀರಿ ಊಟಕ್ಕೆ? ಹ್ಮ್.
ನಮ್ಮ ಹಳೆ ಮೈನ ಮನೆ.
ಎಲ್ಲಿ ನಿಮ್ ಮಗಳೆಲ್ಲಿದ್ದಾರೆ?
ಯಾರು?
ಮ ಮಗಳು ಮಗಳು
ಮಗಳೆಲ್ಲಿದ್ದಾರೆ? ಮಗಳು
ನಾರಾಯಣ ನಾರಾಯಣಿ ಅಂತ ಇದ್ದೇನೆ.
ಓ, ನನ್ನ
ಅವನು ನನ್ನ ಕರ್ಸುಕ ನನ್ನ ಮಗನ ಇದ್ದ ಅವನು.
ಅವರೇ ಅವರೇ.
ಅವನೇ ನೋಡಿ.
ಇವ್ರಾ?
ಹಾಂ, ಅವರೇ ನಾರಾಯಣ ಅಂದ್ರೆ ಅವರೇ.
ಅವ್ರು ನೋಡ್ಕೋತಾರ ನಿಮ್ಮನ್ನ?
ಹಾಗೂ ದುಡ್ಡು ಪಡ್ಡು ಎಲ್ಲ ಬಂತಲ್ಲ, ಬರ್ತಲ್ಲ ಎಲ್ಲನೂ
ಹಾ.
ಬ್ಯಾಂಕಲ್ಲಿ ಹೋಗಿ ಎಲ್ಲ ಮೊನ್ನೆ ತೆಗ್ಸ್ಬಿಟ್ಟು ಬಂದೆ.
ಮಾಡಿಕೊಟ್ಟದ್ದ ಈಗ.